ಮೈಸೂರಿನಲ್ಲಿ ಅಂಧಕಾಸುರನ ಸಂಹಾರ ಸಂಘರ್ಷ ವಿಚಾರಕ್ಕೆ ಸಂಬಂಧಿಸಿದಂತೆ ಸಂಘರ್ಷದಲ್ಲಿ ಭಾಗಿಯಾದ ಎರಡೂ ಗುಂಪುಗಳ ಮೇಲೂ ಎಫ್ಐಆರ್ ಆಗಿದೆ. ಡಿಎಸ್ಎಸ್ನ ಐವರು, ಅಂದರೆ ದಲಿತ ಸಂಘರ್ಷ ಸಮಿತಿ ಐವರು ಮತ್ತು ನಂಜುಂಡೇಶ್ವರನ ಭಕ್ತರಾದ 6 ಜನರ ಮೇಲೆ ಎಫ್ಐಆರ್ ಆಗಿದೆ. ಉತ್ಸವ ಮೂರ್ತಿಗೆ ನೀರು ಎರಚಿದ್ದಾರೆ ಅಂತ ಆರೋಪಿಸಿದರು ಭಕ್ತರು. ನೀರಂದ್ರೆ ಅಂತ ನೀರಲ್ಲ, ಎಂಜಲ್ ನೀರು ಅಂತ, ಅಂದರೆ ಕುಡಿದು ಉಳಿಸಿದ್ದ ನೀರಂತ. ಇದಕ್ಕೆ ಪ್ರತಿಯಾಗಿ ವಿಕೃತಿ ಮೆರೆದಿದ್ದಾರೆ ಎಂದು ದಲಿತ ಸಂಘರ್ಷದವರು ಈಗ ದೂರನ್ನು ಕೊಟ್ಟಿದ್ದಾರೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಎರಡೂ ಗುಂಪುಗಳ ಮೇಲೆ ಎಫ್ಐಆರ್ ದಾಖಲಾಗಿದೆ. ಈ ಅಂಧಕಾಸುರನ ಸಂಹಾರ ನಂಜುಂಡೇಶ್ವರನ ಸನ್ನಿಧಾನ ಇದೆ ಅಲ್ವಾ, ಅಲ್ಲಿ ಉತ್ಸವ ಮೂರ್ತಿ ಮೆರವಣಿಗೆ ಆಗ್ತಾ ಇತ್ತು. ನೋಡಿ, ನೀರು ಚೆಲ್ಲಿದ್ರಲ್ಲಿ ಯಾರೋ ಬಾಟ್ಲಿಂದ ನೀರು ಎಸೆದ್ರು, ಅದು ಎಂಜಲ್ ನೀರು ಅನ್ನೋದು ಭಕ್ತರ ಆರೋಪ. ಬೇಕು ಅಂತಲೇ ಮಾಡಿದ್ದಾರೆ ಕೆಲವೊಂದಿಷ್ಟು ಸಂಘಟನೆಗಳವರು, ಪ್ರಗತಿಪರ ಚಿಂತಕರು ಅನ್ನೋದು, ದಲಿತ ಸಂಘರ್ಷ ಸಮಿತಿಯವರು ಅನ್ನುವಂಥ ಆರೋಪವನ್ನು ಇವರು ಮಾಡಿದರು. ಆಮೇಲೆ ಅಲ್ಲಿ ಅಂಧಕಾಸುರನ ಸಂಹಾರಕ್ಕೆ ನಾವು ಅವಕಾಶ ಕೊಡೋದಿಲ್ಲ ಅಂತ, ಅಂದರೆ ಮಹಿಷಾಸುರನ ಸಂಹಾರ ರಂಗೋಲಿಯನ್ನು ಬಿಡಿಸಿ ದೇವಸ್ಥಾನದ ಆವರಣದಲ್ಲಿ ಅವನನ್ನು, ಅಂದರೆ ಆ ರಂಗೋಲಿಯನ್ನು ಅಳಿಸಿ ಹಾಕುವುದು, ಸಂಹಾರ ಮಾಡಿದ್ವಿ ಅನ್ನುವುದು ಒಂದು ನಂಬಿಕೆ, ಪ್ರತೀತಿ ಅವರು ಪ್ರತಿ ಬಾರಿಯೂ ಕೂಡ ಮಾಡ್ಕೊಂಡು ಬರ್ತಿದ್ರಂತೆ ಈ ಸಂದರ್ಭದಲ್ಲಿ. ಬಟ್ ಅದಕ್ಕೆ ನಾವು ವಿರೋಧ ಮಾಡ್ತೀವಿ, ಮಹಿಷಾಸುರ ನಾವು ಪೂಜೆ ಮಾಡ್ತೀವಿ, ನಮ್ಮ ದೇವರು ಅಂಥೇಳಿ ಇವರ ಒಂದು ವಾದ, ದಲಿತ ಸಂಘರ್ಷ ಸಮಿತಿಯವರು ಮತ್ತು ಪ್ರಗತಿಪರ ಚಿಂತಕರದ್ದು. ಹಾಗಾಗಿ ಎರಡು ಗುಂಪುಗಳ ನಡುವೆ ಅಲ್ಲಿ ತಾರಕಕ್ಕೇರಿತ್ತು ಚರ್ಚೆಗಳು ಕೂಡ. ಬಟ್ ಈಗ ಮುಂಜಾಗ್ರತಾ ಕ್ರಮವಾಗಿ ಎರಡೂ ಗುಂಪುಗಳ ಮೇಲೆ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಯಾಕಂತಂದರೆ ಈಗ ಇದರ ಬಗ್ಗೆ ತನಿಖೆ ಆಗಬೇಕಾಗತ್ತೆ. ಅಲ್ಲಿ ಎಂಜಲು ನೀರನ್ನು ಎರಚಿದಂಥವ್ರು ಯಾರು, ಇವ್ರು ಹೇಳ್ತಾ ಇರೋದು ಅವರೇ ಅನ್ನೋದು. ಈಗ ಅಲ್ಲಿ ಅಂಧಕಾಸುರನ ಸಂಹಾರ ಮಾಡುವಂತಹ ಒಂದು ಪ್ರತೀತಿ ಏನಿದೆ ಅದನ್ನು ನಿಲ್ಲಿಸಬೇಕು ಅನ್ನೋದು ಇವ್ರ ವಾದ. ಯಾಕೆಂದರೆ ಮೈಸೂರು ದಸರಾ ಸಂದರ್ಭದಲ್ಲಿ ಮಹಿಷ ದಸರಾ ಅನ್ನೋದನ್ನು ಆಚರಣೆ ಕೂಡ ಮಾಡಿದರು. ಮಹಿಷಾಸುರನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾದಂತಹ ಪರ ವಿರೋಧಗಳು ಕೂಡ ಅಲ್ಲಿ ಶುರುವಾಗಿದ್ವು. ಹಾಗಾಗಿನೇ ಈಗ ಈ ಉತ್ಸವ ಮೂರ್ತಿ ಮೆರವಣಿಗೆ ಸಂದರ್ಭದಲ್ಲಾದಂತಹ ಬೆಳವಣಿಗೆ ಮತ್ತು ಅಂಧಕಾಸುರನ ಸಂಹಾರ ಇದೆಲ್ಲವೂ ಕೂಡ ಒಂದು ರೀತಿ ಪೊಲೀಸರಿಗೆ ಸವಾಲಾಗಿತ್ತು. ಇಲ್ಲಿ ಯಾರ ಮೇಲೆ ಕ್ರಮವನ್ನು ತೆಗೆದುಕೊಳ್ಬೇಕು ಅನ್ನೋದು ಕೂಡ ಶ್ರೀಕಂಠೇಶ್ವರನ ಸನ್ನಿಧಾನದಲ್ಲಿ ನಡೆಯುವಂತಹ ಒಂದು ಆಚರಣೆ. ಪೊಲೀಸರು ಕೂಡ ಅಲ್ಲಿ ಲಘು ಲಾಠಿ ಚಾರ್ಜನ್ನು ಕೂಡ ಮಾಡಿದರು. ನೋಡಿ, ಅಲ್ಲಿ ರಂಗೋಲಿಯನ್ನು ಅಳಿಸಿ ಹಾಕುವಂತಹ ಒಂದು ನಂಬಿಕೆ, ಅವರು ಆಚರಣೆ. ಆ ಉತ್ಸವ ಮೂರ್ತಿ ಬರುವಂಥ ಸಂದರ್ಭದಲ್ಲಿ ಎಂಜಲು ನೀರನ್ನು ಎರಚಿದ್ದಾರೆ ದಲಿತ ಸಂಘರ್ಷ ಸಮಿತಿಯವರು, ಅದರ ಜೊತೆಗೆ ಪ್ರಗತಿಪರ ಚಿಂತಕರು ಮಾಡಿದ್ದಾರೆ ಅನ್ನುವಂಥ ಆಪಾದನೆಯನ್ನು ಭಕ್ತರೇ ಮಾಡಿದರು ಸ್ವತಃ. ಆದರೆ ಈಗ ಎರಡು ಕಡೆ ಕೇಸಾಗಿದೆ. ಇದನ್ನು ಮಾತುಕತೆ ಮೂಲಕ ಬಗೆಹರಿಸಿಕೊಳ್ಬೇಕಾ ಅಥವಾ ಕಾನೂನಾತ್ಮಕವಾಗಿ ಬಗೆಹರಿಸ್ಕೊಳ್ಬೇಕಾ? ಯಾಕಂತ ಹೇಳಿದ್ರೆ ಇದ್ರ ಬಗ್ಗೆ ಚರ್ಚೆ ಆಗಬೇಕಾದಂಥ ಅಗತ್ಯತೆಗಳಿದ್ದಾವೆ. ಈ ಹಿಂದೆ ಕೂಡ ಮೈಸೂರು ದಸರಾ ಸಂದರ್ಭದಲ್ಲಿ ಅದು ರಾಜಕೀಯ ಆಯಾಮವನ್ನು ಕೂಡ ಪಡೆದುಕೊಳ್ತು. ಇಲ್ಲಿ ಸಮುದಾಯಗಳ ನಡುವೆ ಸಂಘರ್ಷ ಆಗುವಂಥ ಲಕ್ಷಣಗಳು ಕಂಡು ಬರಬಾರ್ದು. ಅದಲ್ಲೇ ಇತಿಹಾಸ, ಪುರಾಣ ಅದನ್ನು ಅಲ್ಲಿಗೆ ಸೀಮಿತ ಮಾಡಬೇಕು. ಇದು ಮತ್ತೆ ಎರಡು ಜಾತಿಗಳು ಅಥವಾ ಎರಡು ಗುಂಪುಗಳ ಮಧ್ಯೆ ಇದನ್ನು ತಂದು ಆಮೇಲೆ ದೊಡ್ಡ ಮಟ್ಟದ ಸಂಘರ್ಷ ಆಗಲಿ ಎಡೆ ಮಾಡಿಕೊಡಬಾರ್ದು.